ದೇಶ ಇವತ್ತು ಒಂದು ಮಹತ್ವದ ಘಟ್ಟಕ್ಕೆ ಹೋಗ್ತಾ ಇರುವಂತ ಒಂದು ಪರ್ವಕಾಲ. ನರೇಂದ್ರ ಮೋದಿ ಅವರ 12 ವರ್ಷದ ದುಡಿಮೆ ಏನಿದೆ, ಸಾಧನೆ ಏನಿದೆ, ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್, ಈ ಎಲ್ಲ ವಿಚಾರಗಳು ಇವತ್ತು ದೇಶದ ಜನ ಮೆಚ್ಚಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡಿರುವಂತದ್ದು ಸ್ಪಷ್ಟ ಸಂದೇಶವನ್ನ ದೇಶದ ಜನ ಕೊಟ್ಟಿದ್ದಾರೆ. ನಾನು ದೇಶದ ಜನತೆಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಮ ದೇಶ ಹಿಂದೆ ಕಾಂಗ್ರೆಸ್ ಆಡಳಿತದಲ್ಲಿ, ಅದು ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಲೇಟೆಸ್ಟ್ ಕಾಂಗ್ರೆಸ್ ಅಂದ್ರೆ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರ 10 ವರ್ಷದ ಆಡಳಿತ, ನರೇಂದ್ರ ಮೋದಿ ಅವರ 11 ವರ್ಷದ ಆಡಳಿತವನ್ನ ನೀವು ಟ್ಯಾಲಿ ಮಾಡಿದ್ರೆ ಏನು ಕಳೆದ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಏನು ಅಭಿವೃದ್ಧಿ ಆಗಿತ್ತು ಅದರ 3 ಪಟ್ಟು 4 ಪಟ್ಟು ಅಭಿವೃದ್ಧಿಯನ್ನ ದೇಶ ಪ್ರಗತಿಯನ್ನ ಸಾಧನೆ ಮಾಡಿದೆ. ದೇಶ ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ನಮ್ಮ GDP ಇರ್ಬೋದು ಮತ್ತು ಉದ್ಯೋಗ ಸೃಷ್ಟಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ದೇಶ ಮುನ್ನಡೆಯನ್ನ ಸಾಧಿಸಿದೆ. ದೇಶದ ಆರ್ಥಿಕ ಸ್ಥಿತಿ ಮನಮೋಹನ್ ಸಿಂಗ್ ಅವರಿದ್ದಾಗ ನಾವು 10ರಿಂದ 11ನೇ ಸ್ಥಾನದಲ್ಲಿ ಆ ಬ್ಯಾಲೆನ್ಸಿಂಗ್ ಅಲ್ಲಿದ್ದು, 10ರಿಂದ ಪ್ರಪಂಚದ ಸಾಲಿನಲ್ಲಿ 10ರಿಂದ 11ನೇ ಸ್ಥಾನಕ್ಕೆ ನಾವು ಫೈಟ್ ಮಾಡ್ತಾ ಇದ್ವಿ. 11ರಿಂದ 10ಕ್ಕೆ ಬರಬೇಕು ಅನ್ನೋ ಫೈಟ್ ಅಲ್ಲಿ ನಾವು ಇದ್ವಿ. ಆದ್ರೆ ನರೇಂದ್ರ ಮೋದಿ ಅವರು ಅಧಿಕಾರ ತೆಗೆದುಕೊಂಡ್ಮೇಲೆ ಇವತ್ತಿನ ಸ್ಥಿತಿ ನಮ್ದು ಜಪಾನ್ ಅನ್ನು ಮೀರಿಸಿ 4ನೇ ಸ್ಥಾನಕ್ಕೆ ಬಂದಿದ್ದೀವಿ ನಾವು. ಅದನ್ನ ನಾವ್ ಹೇಳ್ತಾ ಇಲ್ಲ, ಇಡೀ ಪ್ರಪಂಚ ಹೇಳ್ತಾ ಇದೆ, ಪ್ರಪಂಚದ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಮುಂದೆ ನಾವು ಅದನ್ನ 3ನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಯಾರು ನಮ್ಮನ್ನ ಆಳದರು ಬ್ರಿಟಿಷರು ನೂರಾರು ವರ್ಷ, ಆ ದೇಶವನ್ನ ಮೀರಿಸಿ ನಾವು ಮುಂದೆ ಹೊರಟೋಗಿದ್ದೀವಿ.